ಈಗ ಮೊನ್ನೆ ನಮ್ಮ ಪ್ರದೀಪ್ ಈಶ್ವರ್ ಅವ್ರ ಮೇಲೆ ನಮ್ಮ ಮಿಲ್ಟನ್ ವೆಂಕಟೇಶ್ ಏನು ಮಾಜಿ ಕೌನ್ಸಿಲರ್ ಅವರು ಏನು ಮಾತಾಡಿದ್ದಾರೆ, ಭ್ರಷ್ಟ ಅಂತ ಮಾತಾಡ್ತಾರೆ. ಈತನ ಸಾಚನ ಭ್ರಷ್ಟ ಅನ್ನೋದಕ್ಕೆ ಏನೂ ಆಧಾರಗಳಿಲ್ಲ. ಈತನ ಭ್ರಷ್ಟ ಅನ್ನೋದಕ್ಕೆ ಆಧಾರ ಸಮೇತ ಇಡೀ ಊರಿಗೆ ಗೊತ್ತು. ಕಾಂಗ್ರೆಸ್ ಪಾರ್ಟಿಯಿಂದ ಗೆದ್ದು ಬಿ ಜೆ ಪಿಗೆ ವೋಟ್ ಮಾಡ್ತಾನೆ. ಕಾಂಗ್ರೆಸ್ ಬಾವುಟ ಹಾಕ್ಕೊಂಡಿದ್ದ, ಇದು ಶಾಲು ಹಾಕ್ಕೊಂಡಿದ್ದಾನೆ ಮನುಷ್ಯ. ಈತನು ಇನ್ನೊಬ್ಬರ ಬಗ್ಗೆ ಮಾತಾಡೋಕ್ಕೆ ಯೋಗ್ಯತೆ ಇದೆಯಾ? ಪ್ರದೀಪ್ ಈಶ್ವರ್ ಅವರು ತನ್ನ ಸ್ವಂತ ದುಡ್ಡಿಂದ ಸ್ವಂತ ದುಡ್ಡಿಂದ ಸ್ಕಾಲರ್ಶಿಪ್ಗಳು ಕೊಡ್ತಾ ಇದ್ದಾರೆ. ಇದುವರೆಗೂ ಯಾವುದೇ ಎಮ್ ಎಲ್ ಎ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಸ್ವಂತ ದುಡ್ಡಿಂದ ಎಮ್ ಎಲ್ ಎ ಅವರು ಸ್ಕಾಲರ್ಶಿಪ್ಗಳು ಕೊಟ್ಟಿರೋದಿಲ್ಲ. ಪಿ ಯು ಸಿ ಅವ್ರಿಗಾಗಲಿ, ಡಿಗ್ರಿ ಅವ್ರಿಗಾಗಲಿ, ಇನ್ಯಾವುದೇ ಟೆಕ್ನಿಕಲ್ ಕೋರ್ಸ್ ಮಾಡ್ತಾ ಇರೋರ್ಗೆಲ್ರಿಗೂ ಎಜುಕೇಷನ್ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ ಪ್ರದೀಪ್ ಈಶ್ವರ್ ಅವರು. ಇಂಥವ್ರ ಬಗ್ಗೆ ನೀವು ನಿಮ್ದು ಯಾವುದಾದ್ರೂ ಇಲ್ಲಿಗಲ್ ಫೈಲ್ಗೆ ಸೈನ್ ಮಾಡಲಿಲ್ವೇನೋ, ಅದಕ್ಕೇನೆ ಇವಾಗ ಅವ್ರ ಮೇಲೆ ನೀವು ಗೂಬೆ ಕೂರ್ಸಕ್ಕೆ ಹೋಗ್ತಾ ಇದ್ದೀರಾ. ಇದೆಲ್ಲ ನಡೆಯಲ್ಲ. ಗೆದ್ದ ಮೇಲೆ ಯಾವತ್ತಾದರೂ ನೀನು ವಾರ್ಡಲ್ಲಿ ಕೆಲಸ ಮಾಡಿದ್ಯೇನಪ್ಪ? ರೋಡ್ ಹಾಕಿದ್ಯಾ, ಚರಂಡಿ ಹಾಕಿದ್ಯಾ, ನಲ್ಲಿ ಹಾಕ್ಸಿದ್ಯಾ, ಇಲ್ಲ ಮನೆ ಮನೆಗೂ ಏನಾದರೂ ಕುಡಿಯೋ ನೀರ್ದು ಏನಾದ್ರೂ ಯಾವ್ದಾದ್ರು ನೋಡಿದ್ಯಾ? ಯಾವುದಾದ್ರು ಮನೆ ಮನೆ ಕಟ್ಸ್ಕೊಟ್ಟಿದ್ಯಾ? ಸೈಟ್ ಯಾವುದಾದ್ರು ಪ್ರಾಬ್ಲಮ್ ಸಾಲ್ವ್ ಮಾಡಿದ್ಯಾ? ಇನ್ನೂ ಅದು ಗೌರ್ಮೆಂಟಿಂದ ಕೊಟ್ಟಿರೋ ಆ ಬಾತ್ರೂಮ್ ಕೂಡ ನೀನು ದುರುಪಯೋಗ ಮಾಡ್ಕೊಂಡು ಬೇರೆಯವ್ರಿಗೆ ಬಾಡಿಗೆ ಕೊಟ್ಟಿದ್ಯಾ? ಇದು ನಿದರ್ಶನಗಳಿದ್ದಾವೆ, ಇದು ನಿದರ್ಶನಗಳಿದ್ದಾವೆ. ನೀವು ಎಮ್ ಎಲ್ ಎ ಅವ್ರ ಬಗ್ಗೆ ಮಾತಾಡೋದಕ್ಕೆ ಅನರ್ಹ, ನೀನು ಅಯೋಗ್ಯ. ನೀನು ಎಮ್ ಆರ್ ಅವ್ರ ಬಗ್ಗೆ ಮಾತಾಡಬೇಕಂದ್ರೆ ನೀನು ಫಸ್ಟು ಸಾಚ ಆಗಿರು. I D S M ಟಿಯಲ್ಲಿ ಎಷ್ಟಿದ್ದಾವೆ ನಿನ್ನ ಸೈಟ್ಗಳು ಇಲ್ಲಿಗಲಾಗಿ ಮಾಡ್ಕೊಂಡಿರೋವು? ಬಡವರು ಜಮೀನುಗಳು ಹಾಕ್ಕೊಂಡು ಅಡುಗೋಲರಿಯಲ್ಲಿ ಹತ್ತಿರ ಎಷ್ಟು ಜಮೀನುಗಳಿದ್ದಾವೆ ಎಲ್ಲ ನಮ್ಮ ಹತ್ರ ಸಾಕ್ಷಿಗಳಿದ್ದಾವೆ. ಇನ್ನು ಮೇಲೆ ನಾವು ಬಿಚ್ಚುತ್ತೀವಿ. ನಮ್ಮ ನಮ್ಮ ಎಮ್ ಎಲ್ ಎ ಅವ್ರ ಬಗ್ಗೆ ಮಾತಾಡೋಕ್ಕೆ ನಿನಗೆ ಯೋಗ್ಯತೆ ಇಲ್ಲ, ಅಯೋಗ್ಯ ನೀನು. ನೀನು ಮಾತಾಡಲೇಬಾರ್ದು. ನೀನು ಏನಿದ್ರು ಪಕ್ಷದಲ್ಲಿ ಇದ್ದು ಈ ಪಕ್ಷದ್ರೋಹ ಮಾಡಿರೋದ್ರಲ್ಲಿ ನೀನೇ ನಂಬರ್ ಒನ್ ಚಿಕ್ಕ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ. ನೀನು ಬಗ್ಗೆ ನೀನು ಬಂದು ಆತನ ಸ್ವಂತ ದುಡ್ಡಿಂದ ಬಡ ಮಕ್ಕಳಿಗೆ ಅಲ್ಲ, ಪ್ರತಿಯೊಂದು ಜಾತಿ ಸಮುದಾಯಗಳಿಗೂ ಇವತ್ತು ಒಂದು ದೇವ್ರ ತನ ನಿಂತಿದ್ದಾರೆ ರೀ. ಅನ್ ಇಂಥ ಎಮ್ ಎಲ್ ಎ ನಮ್ಮ ಚಿಕ್ಕಬಳ್ಳಾಪುರ ಸಿಕ್ಕಿರೋದು ನಮ್ಮ ಭಾಗ್ಯ. ಅಮ್ಮ ಆಂಬುಲೆನ್ಸ್ಗೆ ಎಷ್ಟು ಒಂದು ವರ್ಷಕ್ಕೆ ಎಷ್ಟು ಖರ್ಚಾಗ್ತಾ ಇದೆ? ಇನ್ನೂ ಒಂದು ಐದು ಆಂಬುಲೆನ್ಸ್ ಜಾಸ್ತಿ ಮಾಡಿದ್ರು ಈ ನಡುವೆ ಮಂಚನಹಳ್ಳಿಗೆ ಹದಿನೈದು ಆಂಬುಲೆನ್ಸ್ ಬಿಟ್ಟಿದ್ದಾರೆ. ಎಷ್ಟು ಆಗುತ್ತೆ? ಸ್ವಂತ ತನ್ನ ಸ್ವಂತ ದುಡ್ಡಿಂದ, ಸರ್ಕಾರದ ದುಡ್ಡಿಂದ ಅಲ್ಲ. ಇಂಥ ಎಮ್ ಎಲ್ ಎ ಅವ್ರ ಬಗ್ಗೆ ನೀವು ಭ್ರಷ್ಟ ಅಂತ ಮಾತಾಡ್ತೀರಾ? ನೀನೇ ಅತೀ ಭ್ರಷ್ಟ ಅಂತ ನಾನು ಹೇಳೋಕ್ಕೆ ಈ ಮುಖಾಂತರ ಇಷ್ಟಪಡ್ತೀನಿ.